ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ನಾನು ತಿಂಡಿ ಮಾಡಲಿಕ್ಕೆ ಹೊರಟಿದ್ದೀನಿ. ಗೋಧಿ ಹಿಟ್ಟನ್ನು ಕಲಸಿಬಿಟ್ಟು ಅದಕ್ಕೆ ಹಸಿಮೆಣಸು, ಈರುಳ್ಳಿ, ನೀರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಮತ್ತು ಟೊಮೆಟೊ ಕೂಡ ಕಟ್ ಮಾಡಿ, ಸಣ್ಣದಾಗಿ ಕಟ್ ಮಾಡಿ ಹಾಕಿ ಗೋಧಿ ದೋಸೆ ಮಾಡ್ತಾಯಿದ್ದೀನಿ. ಗೋಧಿ ಉಡಿದು ದೋಸೆ.
ಆಶೀರ್ವಾದ್.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತಿನ್ನಲಿಲ್ಲದವರು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಬೆಳಿಗ್ಗೆ ನಾಷ್ಟಕ್ಕೆ ಮತ್ತು ಮಧ್ಯಾಹ್ನಕ್ಕೆಲ್ಲ ನಾನು ಇದೇ ಮಾಡಿ ಕೊಡ್ತಾ ಇದ್ದೀನಿ ಇವತ್ತು. ಚೆನ್ನಾಗಿರುತ್ತೆ, ನೀವು ಮಾಡಿ ಮನೇಲಿ ಮಾಡ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು.
ರಾತ್ರಿ ನೀವು ಹೊರಗಿದ್ದ, ಈಗ ಬಂದದ್ದು.
ಈಗ ಕರ್ಬೂಜ ಜ್ಯೂಸ್ ಮಾಡ್ತಾ ಇದ್ದೇನೆ. ದೋಸೆ ಆಯಿತು ನೋಡಿ, ಈಗ ದಪ್ಪ ದಪ್ಪ ಮಾಡಿದ್ದೇನೆ. ಟೇಸ್ಟ್ ಮಧ್ಯಾಹ್ನಕ್ಕೆ ಮತ್ತು ಈಗ ನಾಷ್ಟಕ್ಕೆ ಇದರದ್ದು ಜ್ಯೂಸ್ ಮಾಡಿ ಕೊಟ್ಟರೆ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಈಗ ಸಿಪ್ಪೆ ತೆಗಿತಾ ಇದ್ದೇನೆ ಜ್ಯೂಸ್ ಮಾಡೋಕ್ಕೆ. ಕರ್ಬೂಜ ಜ್ಯೂಸ್ ನೈಸ್ ಅಷ್ಟು ಮಾಡಿದೆ, ಸಣ್ಣಾಗಿಲ್ಲದು. ಏಯ್ ಬಾಬಾ, ಓಯ್, ಥು, ಆ ಕಡೆ ತೆಗಿ, ಬಿಸಾಡದನ್ನ. ಏಯ್.
ಕುಡಿಯಕ್ಕೆ ನೋಡ್ತಾ ಇರ್ದವ.
ಬೆಕ್ಕೊಂದು ಅಡ್ಡ, ನಾಯಿ ಒಂದು ಅಡ್ಡ. ಎರಡು ಲೋಟೆ ಆಯಿತು.
ಮೂರನೇ.
ಇದು ಅರ್ಧದು ಮಾತ್ರ, ಫುಲ್ ಉಂಟಲ್ಲಿ, ಇನ್ನೊಂದು ಅರ್ಧ ಉಂಟಲ್ಲಿ. ತಿಂತಾ ಇದ್ದಾನೆ. ಬಣಲೆ ಬಿಸಿ ಮಾಡಿ ಇಟ್ಟಿದ್ದೀವಿ. ಮರಿಗಳು ನಮ್ದು ದೊಡ್ಡ ಬೆಕ್ಕಿ ಇರ್ಲಿಲ್ಲ, ದೊಡ್ಡ ಬೆಕ್ಕಿ ಇರ್ಲಿಲ್ಲ. ಅದು ಹೋಗಿ ಎಲ್ಲೋ ಮರಿ ಇಟ್ಟಿದೆ ಅಂತ ಹೇಳ್ಬಿಟ್ಟು ನಾವು ಹೋಗಿ ಎಲ್ಲ ಕಡೆ ಹುಡುಕ್ತಿದ್ವಿ. ಆವಾಗ ಗುಡ್ಡೆಯಲ್ಲಿ ಮತ್ತೆ ಕಾಡೊಳಗೆ ನಾಲ್ಕು ಮರಿ ಇಟ್ಟಿತ್ತು. ಇಟ್ಟಿದ್ದ ತಂದು ಯಾರಾದ್ರೂ ಬಿಟ್ಟಿದ ಗೊತ್ತಿಲ್ಲ ನಮ್ಗೆ. ನೋಡಾಗ ನಮ್ಮ ಬೆಕ್ಕು ಮರಿ ಕಲ್ಲಾರೆ ಉಂಟಲ್ಲ, ಹಾಗೆ ನಾವು ತಂದ್ವಿ, ನಮ್ದೇ ಇರ್ಬೋದು ಅಂತೇಳಿ. ಅದು ನಾಲ್ಕು ಮರಿಯಲ್ಲಿ ಒಂದು ಎರಡು ಸತ್ತೋಯ್ತು, ಇನ್ನೆರಡು ಇದೆ. ಅದಕ್ಕೆ ಪಾಪ ನಾವು ಈ ಬಾಟ್ಲಿಯಲ್ಲಿ ಹಾಲು ಕೊಡ್ತಾ ಇದ್ವಿ. ಈ ಬಾಟ್ಲಿಯಲ್ಲಿ, ಇದು ಬಾಟ್ಲಿ 1 ತಿಂಗಳು ಮರಿದು ಬಾಟ್ಲಿದು. ಆದರೆ ಇದರಲ್ಲಿ ನಾವು ಹಾಲು ಪೌಡ್ರದ್ದು ಹಾಲು ಮಿಕ್ಸ್ ಬಿಸಿ ನೀರಲ್ಲಿ ಕಲಸ್ಬಿಟ್ಟು ಇದಕ್ಕೆ ಹಾಕಿ ಕೊಡ್ತಾ ಇದ್ವಿ. ಹಾಲು ಪೌಡ್ರ್ ತೋರಿಸ್ತೀನಿ ಇಲ್ಲಿ. ಹಾಲು ಪೌಡ್ರ್ ನೋಡಿ, ಇದು ಬೆಕ್ಕು, 1 ತಿಂಗಳು ಬೆಕ್ಕು ಮರಿಗೆ ಕೊಡುವಂತ ಹಾಲು ಪುಡಿ ಇದು.
ಅದರಲ್ಲಿ ಒಂದು ಚಮಚ ತಗೊಂಡು ಹಾಕಿ ಮಿಕ್ಸ್ ಮಾಡಿ ಸಣ್ಣ ಮಕ್ಳಿಗೆ ಕೊಡ್ತಾರಲ್ಲ ಆ ಥರ ಕೊಡ್ತಾ ಇದ್ವಿ. ನಮ್ಮ ಬೆಕ್ಕು ಮರಿ ಅನ್ಕೊಂಡೆ ಕೊಡ್ತಾ ಇದ್ವಿ. ಮತ್ತೇನೋ ಗೊತ್ತಿಲ್ಲ, ಇದು ಪಾತ್ರೆ ಇಟ್ಟಿರೋದು ಯಾಕಂತ ಹೇಳಿದ್ರೆ, ಈ ಪಾತ್ರೆ ಬಿಸಿ ಮಾಡಿಬಿಟ್ಟು, ಬಿಸಿ ಮಾಡಿ ಈ ಬಟ್ಟೆಯನ್ನು ಬಿಸಿ ಮಾಡಿ ಅದರೊಳಗೆ ಇಟ್ಟಿದ್ದೆ. ಒಂದು ಇಲ್ಲಿದೆ ನೋಡಿ, ಇಲ್ಲಿ ಮಲಗಿದೆ. ಇದು ಪಾಪ ಬದುಕೋದು ಆಗಲ್ಲ, ಗೊತ್ತಿಲ್ಲ, ನಿದ್ರೆ ಮಾಡ್ತೈತೆ. ಸ್ವಲ್ಪ ಬಿಸಿ ಉಂಟು. ಇಷ್ಟು ದಿನ ಫುಲ್ಲು ತಣ್ಣಗಾಗಿತ್ತು ಇದು.
ಸುಸು ಮಾಡಿ ಅದ್ರಲ್ಲೇ
ಮೂತ್ರ ಮಾಡಿ ಕಕ್ಕ ಮಾಡಿ ಎಲ್ಲ ಇಟ್ಟಿತ್ತು. ಇಲ್ಲಿ ಅಡಿಯಲ್ಲಿ ಬಟ್ಟೆ ಉಂಟಲ್ಲ, ಅದರಲ್ಲಿ ಇಷ್ಟು ಬಟ್ಟೆ ಕೆಳಗೆಲ್ಲ ಹಾಕಿ ಅದ್ರ ಮೇಲೆ ಇದು ಹಾಕಿ ಆಮೇಲೆ ಇದು ಇಟ್ಟಿದ್ದು. ಇಷ್ಟು ಸಣ್ಣ ಪುಟ್ಟ ಕಂದಮ್ಮನವ್ರು ಯಾರು ತಂದು ಬಿಸಾಡಿದ್ರಂತ ಗೊತ್ತಿಲ್ಲ.
3 ದಿನ ಆಗಿರೋದಷ್ಟೇ.
ಹುಟ್ಟಿ 2 ದಿನ ಆದ ತಕ್ಷಣ ತಂದು ಬಿಸಾಡಿದ್ದಾರೆ. ಅವರಿಗಂತೂ ದೇವರು ಒಳ್ಳೇದು ಮಾಡಲ್ಲ ಬಿಡಿ, ಒಳ್ಳೆ ಸಾವು ಕೊಡಲ್ಲ. ಅಂದರೆ ಶಾಪ ಇಡಬಾರ್ದು, ಹೊಟ್ಟೆ ಉರಿಬಾರ್ದು. ಅದು ಇಷ್ಟು ಮುದ್ದು ಮಕ್ಕಳು ಕಣ್ಣು ಬಿಟ್ಟ ಮೇಲೆ ಎಲ್ಲಾದರೂ ಬಿಟ್ಟಿದ್ರಾದ್ರೂ ಏನಾದರೂ ತಿನ್ಕೊಂಡು ಜೀವ ಭಾಳ ಬದುಕ್ತಿತ್ತು ಕಂದಮ್ಮಗಳು. ಈಗ ನಾನಿಲ್ಲಿ ನಮ್ಮ ಮನೆಗೆ ತಂದು 4 ದಿವಸ ಆಯಿತು. ಇಷ್ಟು ಸಾಕಿದಿ ಎರಡನ್ನು, ಮತ್ತೆ ಗೊತ್ತಿಲ್ಲ ದೇವ್ರಿಗೆ ಬಿಟ್ಟಿದ್ದು. ಇಷ್ಟೊಂದು ಸಣ್ಣ ಮಕ್ಕಳನ್ನು ಸಾಕೋದು ಭಾರಿ ಕಷ್ಟ ಉಂಟು. ಆದ್ರೆ ಏನು ಮಾಡೋದು, ಬದುಕಿದ್ರೆ ಬದುಕಲಿ ಅಂತ ಹೇಳ್ಬಿಟ್ಟು ಸಾಕ್ತಾ ಇದ್ವಿ.
ಅವನ್ನೇ ಬಿದ್ದ.
ನಮಗೆ ಪ್ರಾಣಿಗಳಿಗೆ ಪ್ರೀತಿ ಕೊಡೋದು ಭಾರಿ ಇಷ್ಟ. ಮತ್ತು ಪ್ರಾಣಿಗಳು ನಮ್ಮನ್ನು ಕೂಡ ನಮಗೆ ಕೂಡ ಪ್ರೀತಿ ಕೊಡ್ತವೆ ನೋಡಿ. ಇದು ಇಷ್ಟು ದಪ್ಪದ ಬೆಡ್ಶೀಟ್, ನಾವು ಮಕ್ಕಳದ್ದು ಬೆಡ್ಶೀಟ್ ಇವ್ರ ಮೇಲೆ ಒದಿಸೋದು, ಅಂದರೆ ಫ್ಯಾನ್ ಗಾಳಿ ಎಲ್ಲ ಬರಬಾರ್ದು ಅಂತ ಹೇಳ್ಬಿಟ್ಟು.
ನೋಡೊಮ್ಮೆ.
ಬೇಗ ತಣ್ಣಗಾಗ್ಬಿಡ್ತವೆ ಕಂದಮ್ಮಗಳು. ಒಂದು ಕಂದಮ್ಮ ಅಲ್ಲಿ ಮಲಗಿದೆ ನೋಡಿ, ಇಲ್ಲಿ ಒಂದು ಕಂದಮ್ಮ ಇಲ್ಲಿ ಮಲಗಿದೆ. ಈ ಪಾತ್ರೆ ನಾನು ಬಿಸಿ ಮಾಡಿಬಿಟ್ಟು ಆ ಬಟ್ಟೆನ ಆ ಪಾತ್ರೆ ಒಳಗೆ ಹಾಕಿ ಬಿಸಿ ಮಾಡಿ ಅದನ್ನ ಅದರೊಟ್ಟಿಗೆ ಅದು ಬಿಸಿ ಮಾಡಿದ ಬಟ್ಟೆ ಒಟ್ಟಿಗೆ ಅದೇ ಪಾತ್ರೆಯಲ್ಲೇ ಇಟ್ಬಿಟ್ಟಿದ್ದೀನಿ ನಾನು ಬಟ್ಟೆ ಜೊತೆಯಲ್ಲಿ, ಯಾಕಂದರೆ ಬೆಚ್ಚಗೆ ಮಲಗಲಿ ಅಂತ ಹೇಳ್ಬಿಟ್ಟು.
ಇದು ನೋಡು, ಅದು ಆಗುತ್ತಲೇ
ಇಷ್ಟು ಪುಟ್ಟ ಕಂದಮ್ಮಗಳನ್ನ ನಮಗೆ ಸಾಕಲಿಕ್ಕೆ ಭಾರಿ ಕಷ್ಟ ಉಂಟು ನೋಡಿ. ಆದರೂ ಸ್ವಲ್ಪ ಸ್ವಲ್ಪ ನಾವು ಹಾಲನ್ನು ಬಿಸಿ ನೀರಿಗೆ ಹಾಕಿ ಹಾಲು ಪುಡಿಯನ್ನು ಹೀಗೀಗೆ ಬಿಸಿ ಮಾಡಿ ಮಾಡಿ ಸ್ವಲ್ಪ ಸ್ವಲ್ಪ ಹಾಕಿ ಕೊಡೋದು ನೋಡಿ. ಈ ಥರ ಚೀಪಾಗಿ ಬರಲ್ಲ ಅದು, ಅವ್ರ ಅಮ್ಮನ ಹತ್ರ ಆದರೆ ಕುಡಿತವೆ. ಚೂರು ಚೂರು ಹಾಕಿ ಹಾಕಿ ಇದು ಮಾಡಿ ಇದು ಮಾಡೋದು. ಇಷ್ಟು ಕಂದಮ್ಮಗಳನ್ನ ಹೇಗೆ ಸಾಕೋದು ಪಾಪ.
ಇದು ನಿಪ್ಪಲ್ ಕೂಡ ದೊಡ್ಡದಾಯ್ತು, ಚಿಕ್ಕದು ಇರಲಿಲ್ಲ ಅಲ್ಲಿ. ಹಾಗೆ ಸ್ವಲ್ಪ ದೊಡ್ಡದೇ ಉಂಟಿದು. ಅಂದರೆ ಒಂದು ತಿಂಗಳು ಮರಿದು ನಿಪ್ಪಲ್ ಇದು. ನಿಮಿಷ ಚೂರು ಚೂರು ಹಿಂಗೆ ಬಾಯಿಗೆ ಬಿಡುದು. ಒಂದೊಂದ್ಸಲ ಚೀಪು ಕುಡಿತಾವೆ, ಒಂದೊಂದ್ಸಲ ಕುಡಿಯಕ್ಕೆ ಬರಲ್ಲ ಪಾಪ. ಬದುಕಿದ್ರೆ ದೇವ್ರ ಪುಣ್ಯ. ಪಾಪ ಕಾಣ್ತದೆ ನೋಡುವಾಗ, ಹೇಗೆ ಬಿಟ್ಟೋದವ್ರ ಬಾಯಿಗೆ ರಾಗಿ ಮುದ್ದೆ ಹಾಕ. ಇಲ್ಲ ಬಂಗಾರ, ಇಲ್ಲ ಬಂಗಾರ, ಇಲ್ಲ ಬಂಗಾರ. ಇಲ್ಲ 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 ಇಲ್ಲ, ಹಾಲು ಬಿಸಿ ಮಾಡಿಕೊಡ್ತೇನೆ. ಚೂರು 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 ಕುಡಿ ಕುಡಿ, ಇಲ್ಲ ಕುಡಿ ಕುಡಿ ಕುಡಿ.
ನಾ ಕುಡಿಸ್ತೇನೆ ಬಿಡು. ಬಿಡು, ಕೆಳಗಿಡು, ಮಲಗಲಿ ಅವನು. ಅವನಿಗೆ ಹೊಟ್ಟೆ ಫುಲ್ ಆಗಿದೆ. ಕಕ್ಕುಸ್ ಮಾಡಿ ಮತ್ತೆ.
ಹೀಗೆ ಮುಚ್ಚಿಬೇಕು ಆಯ್ತಾ ಬಟ್ಟೆನ. ಇದೊಂದು ಬೆಕ್ಕು ಸ್ವಲ್ಪ ಹುಷಾರುಂಟು. ಅದು ಆ ಬೆಕ್ಕು ಸ್ವಲ್ಪ ಏನೋ ಗೊತ್ತಿಲ್ಲ, ಆದ್ರೆ ನೋಡ್ಬೇಕಾದ್ರೆ ಅದು ಬದುಕಲ್ಲ ಅನ್ಕೊಂಡಿದ್ದೆ, ಇದು ಬದುಕ್ತದೆ ಅನ್ಕೊಂಡಿದ್ದೆ. ನೋಡುವಾಗ ಅದೇ ಬದುಕ್ಬೋದು ಅನಿಸ್ತೈತೆ ನನಗೆ. ಇದು ಸ್ವಲ್ಪ ಜಾಸ್ತಿ ಕೂಗ್ತದೆ ಇದು. ಈ ಬೆಕ್ಕು ಮರಿ ನೋಡಿ, ನಮ್ಮ ಬೆಕ್ಕು ಮರಿ ತರನೇ ಉಂಟಲ್ಲ, ಅದಕ್ಕೆ ನಾನು ತಂದದ್ದು. ಇಲ್ಲಾಂದ್ರೆ ನಾನು ತರ್ತಿರ್ಲಿಲ್ಲ. ಕಣ್ಣು ಬಂದ ಮೇಲೆ ಆದ್ರೂ ಒಂದು ಮೀನಿನ ಮಾರ್ಕೆಟ್ ಎಲ್ಲ ಎಲ್ಲಿ ಒಂದು ಅಂಗಡಿ ಹತ್ರನ ಬಿಟ್ಟಿದ್ರೆ, ಮನೆ ಹತ್ರನ ಬಿಟ್ಟಿದ್ರೆ, ಎಲ್ಲ ಎಲ್ಲಾದ್ರೂ ಬಿಟ್ಟಿದ್ರೆ ಆದ್ರೂ ಪಾಪ ಚೆನ್ನಾಗಿರ್ತಿತ್ತು, ಬದುಕೊಳ್ತಿತ್ತು.
ಮಾರುವ ಅಮ್ಮ, ಬೇರೆಯವ್ರಿಗೆ.
ಇವಾಗ ಕಣ್ಣೇ ಬಿಟ್ಟಿಲ್ಲ. ಅದು ಮುಟ್ಬೇಡ, ಅದನ್ನು ಮುಟ್ಬೇಡ. ಕೊಡು ಕೊಡು ಕೊಡು, ಇದಕ್ಕೆ ಕೊಡು. ನಾ ಬೆಕ್ಕು ಮರಿ ತರುವಾಗ ವಿಡಿಯೋ ಮಾಡಿಲ್ಲ, ಆದ್ರೆ ಫೋಟೋ ತೆಗ್ದು ಇಟ್ಟಿದ್ದೀನಿ. ನಾಲ್ಕು ಮರಿ ಒಂದೇ ತರ ಉಂಟು. ನಮ್ಮ ಬೆಕ್ಕು ಮೊದಲು ಬೆಕ್ಕು ಮರಿ ಉಂಟಲ್ಲ, ಅದೇ ತರ ಉಂಟು ನೋಡಿ ಬೇಕಾದ್ರೆ ಕಂದಮ್ಮನವರು. ಇದು ಸ್ವಲ್ಪ ಚೀಪು ಕುಡಿತದ ಹಾಲು, ಆದ್ರೆ ಜಾಸ್ತಿ ಹಸುವಾಗೋದು ಈ ಬೆಕ್ಕು ಮರಿಗೆ. ಇದು ಸ್ವಲ್ಪ ದೊಡ್ಡದಿತ್ತು ತಗೊಂಡ್ ಬರುವಾಗ, ಸ್ವಲ್ಪ ದಪ್ಪ ದಪ್ಪ ತೋರ ತೋರ ಇತ್ತು. ಈಗ ಸಪುರ ಆಯ್ತು ಪಾಪ, ಸಣ್ಣ ಆಯ್ತು.
ಬಿಡು.
ಚಳಿ ಗಾಳಿ ಬರಬಾರ್ದು, ಫ್ಯಾನ್ ಗಾಳಿ ಅಂತೇಳಿ ಈಗೆಲ್ಲ ಮುಚ್ಚಿ ಬಂದ್ ಮಾಡಿ ಇಡೋದು. ಆದ್ರೂ ಕೂಡ ಚಳಿ ತಣ್ಣಗಾಗಿರ್ತವೆ ಬೆಳಿಗ್ಗೆ ಆಗುವಾಗ. ಮಧ್ಯರಾತ್ರಿಯಲ್ಲೆಲ್ಲ ನಾನು ಕೊಡೋದಿಲ್ಲ ಹಾಲು, ನನ್ನ ಮಗ ಕೊಡೋದು ಧನುಷ್. ಹಾಗಾಗಿ ಅವನಿಗೋಸ್ಕರ ತಗೊಂಡು ಬಂದ್ವಿ ನಾವು. ನಮ್ದೇ ಅಂತ ಹೇಳ್ಬಿಟ್ಟು ತಂದದ್ದು. ನಮ್ದಲ್ಲ ಅಂತ ಹೇಳಿದ್ರೆ ನಾವು ಯಾರಿಗಾದ್ರೂ ಹೇಳ್ತಿದ್ವಿ, ಎಲ್ಲಾದ್ರೂ ಕರ್ಕೊಂಡೋಗಿ ಎಲ್ಲಿಯಾದ್ರೂ ಪ್ರಾಣಿಗಳು ಸಾಕು ಅಲ್ಲಿ ಬಿಟ್ಟು ಬಿಡಿ ಅಂತ ಹೇಳ್ತಿದ್ವಿ.
ಪನ್ನೀರ್ ಟಿಕ್ಕ ತಂದಿದ್ದಾರೆ. ಪನ್ನೀರ್ ಟಿಕ್ಕ ಮತ್ತು ಸಲಾಡ್ ಮತ್ತು ಪನ್ನೀರ್ ಗಸಿ ಊಟ ಮಾಡ್ತಾ ಇದ್ದಾರೆ ಮಕ್ಕಳು. ನೋಡಿ, ಅತ್ತೆ ಕೂಡ ಊಟ ಮಾಡ್ತಾ ಇದ್ದಾರೆ. ಅತ್ತೆ ಪನ್ನೀರ್ ಗಸಿ ಸ್ವಲ್ಪ ಹಾಕಿದೆ, ಪನ್ನೀರ್ ಟಿಕ್ಕ ಬೇಡ ಅಂದರು. ಹಾಗೆ ಈಗ ಮಕ್ಕಳಿಗೆ ಬೆಕ್ಕು ಮರಿಗೆ ಹಾಲು ಬಿಸಿ ಮಾಡುವ ಅಂತೇಳಿ ಹೋಗ್ತಾ ಇದ್ದೀನಿ. ಹಾಲು ಬಿಸಿ ಮಾಡಿ ಇದು ಚೆಲ್ಲಿಬಿಟ್ಟು ಬೇರೆ ಹಾಲು ಬಿಸಿ ಹಾಕ್ಕೊಡ್ಬೇಕು. ಇದು ತಣ್ಣಗಾಗೈತೆ ಸ್ವಲ್ಪ, ಈಗ ಮಾಡಿ ಕೊಟ್ಟದ್ದು, ಆದರೆ ಕೂಡ ತಣ್ಣಗಾಗಿದೆ, ಸ್ವಲ್ಪ ಬಿಸಿ ಮಾಡಬೇಕು. ನೋಡಿ ಇಲ್ಲಿ ಪನ್ನೀರ್ ಟಿಕ್ಕ. ಮತ್ತು ನನಗೆ ರೊಟ್ಟಿ ತಂದಿದ್ದಾರೆ, ಮತ್ತು ಪನ್ನೀರದ್ದು ಗ್ರೇವಿ ಮತ್ತು ಸಲಾಡ್. ಸ್ವಲ್ಪ ಬಿಸಿ ಬಿಸಿ ಒಂಚೂರು ಉಗುರು ಬೆಚ್ಚಗೆ ಹಾಲು ಮಾಡಿ ಕೊಡ್ತಾ ಇದ್ದೀನಿ. ಇವಾಗ ಮಗ ಕೊಡ್ತಾ ಇದ್ದಾನೆ, ಮಾಡಿ ಕೊಟ್ಟೆ ನಾನು ಸ್ವಲ್ಪ ಬಿಸಿ ಬಿಸಿ.
ಮೂತ್ರ ಮಾಡ್ಕೊಂಡಿದ್ದಾನೆ.
ಸೂಸು ಮಾಡಿದ್ದಾನೆ ಪಾಪ. ಅವ್ರ ಅಮ್ಮ ಇದ್ರೆ ಕ್ಲೀನಾಗಿ ಇಟ್ಕೊಳ್ದಿತ್ತು. ಕುಡಿ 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 ಶ್ಯಾಮಯ್ಯ, ಕುಡಿ ಕುಡಿ.
ಹೊಟ್ಟೆ ಫುಲ್ ಆಯ್ತು, ಹೊಟ್ಟೆ ಫುಲ್ ಆಯ್ತು.
ಇವನೇ ಜಾಸ್ತಿ ಕೂಗೋದು.
ಈ ಅಳಿಯುವುದಲ್ಲ ಇದು.
ಈ ಎಳೆಯೆಲ್ಲ ಸುಮ್ಮನೆ ಬಾಯಲ್ಲಿ ಇಟ್ಕೊಳ್ಳೋದು.
ಬಿಸಿ ಬಿಸಿ ಉಂಟು, ಕುಡಿಯುವುದಿಲ್ಲ.
ಚೂರು ಚೂರು ಹಾಕು ಅಷ್ಟೆ. ಅದು ಹೊಟ್ಟೆ ದೊಡ್ಡದು ಮಾಡಿದ್ದೀನಿ. ನಿಪ್ಪಲಿದು ಸ್ವಲ್ಪ ಇದು ಸ್ವಲ್ಪ ದೊಡ್ಡದು ಮಾಡಿದ್ದೀನಿ, ಯಾಕಂದ್ರೆ ಬಟ್ಟ ಬಟ್ಟ ಬೀಳೋ ಥರ ಚೀಪಾಗಿ ಬರಲ್ಲ ಅಗಳಿಗೆ. ನೋಡಿ ಎಷ್ಟು ಹಿಂಸೆ ಕೊಡ್ತದೆ ಅಂತ. ಜಾಸ್ತಿ ಇವನೇ ಈ ಬಿಳಿ ಬಿಳಿ ಮತ್ತೆ ಗೋಲ್ಡ್ ಕಲರ್ ಇವನು ಅಷ್ಟೇನಿಲ್ಲ. ಪಾಪ ಕಾಣ್ತದೆ, ಹೊಟ್ಟೆ ಉರಿ ಬರ್ತದೆ. ಫ್ರೆಂಡ್ಸ್, ಎರಡು ಬೆಕ್ಕು ಮರಿ ಕೂಡ ಸತ್ತೋಯ್ತು, ಬಾಯಿ ಬಿಟ್ಕೊಂಡು ಪಾಪ. ನಾಲ್ಕು ಹೋಯ್ತು. ಎಷ್ಟು ಪ್ರಯತ್ನ ಪಟ್ವಿ ಉಳಿಸ್ಕೊಳ್ಳೋಣ ಅಂತೇಳಿ, ಉಳಿಸ್ಕೊಳ್ಳಿಕ್ಕಾಗಲಿಲ್ಲ.